Hello guys, welcome to my channel.
मैं चाक बोलना तू बोलता चैनल का नाम।
Channel ಹೆಸರು ನಾನೇ ಹೇಳ್ತೀನಿ, rider34 ಅಂತೇಳಿ ಚಾನಲ್. ಈ ಚಾನಲ್ ಕ್ರಿಯೇಟ್ ಆಗಿ 4 ವರ್ಷ ಆಯಿತು, ಇದುವರೆಗೂ ಒಂದೂ ವಿಡಿಯೋ ಹಾಕಿಲ್ಲ. ಸೊ ಈಗಿಂದ ವಿಡಿಯೋ ನಿಮಗೆ ಕಂಟಿನ್ಯೂ ಆಗಿ ಬರ್ತಿರುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ನನಗೆ ಸಪೋರ್ಟ್ ಮಾಡಿ. ಸೊ ನನ್ನ ಗಾಡಿ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೋರ್ ಹೇಳ್ತೀನಿ, ಜಾಸ್ತಿ ತಲೆ ತಿನ್ನಲ್ಲ. ಗಾಡಿ ಬಂದ್ಬಿಟ್ಟು NS 200 2021 model BS6. ನಂದು ಹೆಲ್ಮೆಟ್ ಇದು. ಸೊ ನನ್ನ ಕ್ಯಾಮ್ರಾ ಬಂದ್ಬಿಟ್ಟು GoPro bro, GoPro bro
जो मैं देख ले।
ಗೊತ್ತು ಬ್ರೋ, ಜೋಬಲ್ಲೇ ಇದೆ ಗಾಯ್ಸ್. ಇದು GoPro 9. So ಇದೂ ತುಂಬ ಹಳೇದೆ, ತಗೊಂಡು ತುಂಬ ದಿನ ಆಯಿತು. ಸೊ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಜಾಸ್ತಿ ತಲೆ ತಿನ್ನಲ್ಲ. GoPro ಇದು ಫಿಟ್ ಮಾಡ್ಕೊಳ್ಳೋಣ, ಇದ್ರ clarity, video clarity, audio clarity and bike ಅದನ್ನೆಲ್ಲ ತೋರಿಸ್ತೀನಿ. ನೀವು ಈ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ನಿಮಗೆ ಯಾವ ಲೊಕೇಶನ್ಗೆ ಹೋಗ್ಬೇಕಂತೇಳಿ. ಖಂಡಿತ ಆ ಲೊಕೇಶನ್ಗೆ ಹೋಗಿ ನಾನು ತೋರಿಸ್ತೀನಿ, ಎಕ್ಸ್ಪ್ಲೋರ್ ಮಾಡ್ತೀನಿ, ಅದನ್ನು ಖಂಡಿತವಾಗಿ ಮಾಡ್ತೀನಿ. ಕಾಮೆಂಟ್ ಮಾಡಿ ನೀವು. ಫೈನಲಿ ಸೆಟಪ್ ರೆಡಿ ಆಯಿತು ಗೈಸ್. ಬಿಡೋಣ ಇಲ್ಲಿಂದ ನಿಮಗೆ camera view, camera angle, audio, ನನ್ನ ಬೈಕ್ ಎಲ್ಲದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಮಾತಾಡಿದ್ದೆಲ್ಲ ನಾವು ಒಂದು ಲೇಔಟಲ್ಲಿ ಈಗ ನಾವು ಓಡ್ತಿದ್ದೀವಿ ಮೇನ್ ರೋಡ್ಗೆ. ಮೇನ್ ರೋಡಲ್ಲಿ ನಿಮಗೆಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಕ್ಯಾಮ್ರಾ ಯಾವ ಥರ ಇದೆ, ಆಡಿಯೋ ಯಾವ ಥರ ಬರ್ತಿದೆ ನಿಮಗೆ ಗೊತ್ತಾಗುತ್ತೆ. ನನ್ನ ಬೈಕ್ ಸೌಂಡ್ ಆಗಿರಲಿ, ಲೈಕ್ ಪಿಕಪ್ ಆಗಿರಲಿ, ಬೈಕ್ ಯಾವ ಥರ ಕಾಣಿಸ್ತಿದೆ ಅದೆಲ್ಲ ನೀವೇ ನೋಡ್ಬೋದು ವಿಡಿಯೋದಲ್ಲಿ. ಆ್ಯಂಡ್ ನಾವೀಗ ಹೋಗ್ತಿರೋದು ಬಂದುಬಿಟ್ಟು ಮೋಕಾ ರೋಡ್. ಮೋಕಾ ರೋಡ್ ಹತ್ರ ಹೋಗ್ತಿದ್ವಿ. ಇದೊಂದು ಲೇಔಟ್, ವಾಜಪೇಯಿ ಲೇಔಟ್ ಪಕ್ಕದಲ್ಲೇ ಇದೆ. ಸೊ ಇಲ್ಲಿಗೆ ಬಂದ್ವಿ. ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಒಂದು ಲೇಔಟಲ್ಲಿ. ಸೊ ಈಗ ನಾವು ಹೋಗ್ತಿರೋ ರೋಡ್ ಬಂದುಬಿಟ್ಟು ಮೋಕಾ ರೋಡ್. ಬಳ್ಳಾರಿ ಇಲ್ಲಿಂದ 4 ಕಿಲೋಮೀಟರ್ಸ್ ಅಷ್ಟೇ. ಸೊ ನಾನು ಇದೆ ನನ್ನ ಬೈಕ್, ಮತ್ತೆ ಇನ್ನೊಂದು ಸತಿ ಇಂಟ್ರೊಡಕ್ಷನ್ ಕೊಡ್ತಿದ್ದೀನಿ. ನನ್ನ ಗಾಡಿದು 2021 ಮಾಡಲ್. ಸೊ ಅವಾಗ ತೊಗೊಂಡಿರೋ ಗಾಡಿನ ತೊಗೊಂಡಿರೋ ಕಾರಣ ಏನಪ್ಪ ಅಂದರೆ ಯೂಟ್ಯೂಬ್ ಮಾಡಲಿಕ್ಕೆ ಅಂತೇಳಿನೇ ನಾನು ಈ ಬೈಕ್ಗೆ ತೊಗೊಂಡೆ. ಬಟ್ ಕೆಲವೊಂದು ಕಾರಣಗಳಿಂದ ಆಗ ನಾನು ಯೂಟ್ಯೂಬ್ ಮಾಡಲಿಕ್ಕಾಗಲಿಲ್ಲ, ಕೆಲವೊಂದು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ವೀಡಿಯೋಸ್ ಮಾಡಿದೆ ಬಟ್ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ, ಎಡಿಟರ್ ಪ್ರಾಬ್ಲಮ್, ಏನೇನೋ ಪ್ರಾಬ್ಲಮ್ ಬಂತು. ಸೊ ಅದೆಲ್ಲ ಈಗ ತೆಗೆದು ಎಲ್ಲ ಕ್ಲಿಯರ್ ಆಗಿದೆ. 2025 ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀನಿ ಗುರು ನಿಮಗೆ, ಒಳ್ಳೊಳ್ಳೆ ಪ್ಲೇಸಸ್ ತೋರಿಸ್ತೀನಿ, ಎಕ್ಸ್ಪ್ಲೋರ್ ಮಾಡೋಣ. ನೀವು ನಾವು ಸೇರಿಬಿಟ್ಟು ಇಡೀ ನಮ್ಮ ಕರ್ನಾಟಕನ ಎಕ್ಸ್ಪ್ಲೋರ್ ಮಾಡೋಣ. ಮೊದಲು ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮೊದಲು ನೀವು ನಮ್ಮ ಸರೌಂಡಿಂಗ್, ಬಳ್ಳಾರಿ ಸರೌಂಡಿಂಗ್ ಹೊಸಪೇಟೆ ಆಗಿರಲಿ, ಇಲ್ಲ ಬಳ್ಳಾರಿ, ಹೊಸಪೇಟೆ, ಧಾರವಾಡ, ಈ ಥರ ನಮಗೆ ಅರೌಂಡ್ 100, 200, 300 ಕಿಲೋಮೀಟರ್ಸ್ ರೇಂಜಲ್ಲಿರೋ ಪ್ಲೇಸಸ್ ಬಗ್ಗೆ ನನಗೆ ಏನಾದರೂ ಕಾಮೆಂಟ್ ಮಾಡಿದ್ರೆ ಖಂಡಿತ ನಾನು ಆ ಪ್ಲೇಸಸ್ನ ತೋರಿಸ್ತೀನಿ ನಿಮಗೆ. ಸೊ ವೆದರ್ ಚೆನ್ನಾಗಿದೆ. ಇದು ಈಗ ನಾನು ರೆಕಾರ್ಡ್ ಮಾಡ್ತಿರೋದು ಬಂದುಬಿಟ್ಟು ಹೆಲ್ಮೆಟ್ದು ವೈಸರ್ ಕ್ಲೋಸ್ ಮಾಡಿಬಿಟ್ಟೆ ಮಾಡ್ತಿದ್ದೀನಿ. ಅದು ಓಪನ್ ಮಾಡಿದರೆ ಹೆಂಗೆ ಬರುತ್ತೋ ನನಗೆ ಗೊತ್ತಿಲ್ಲ. ಸೊ ಅದು ಓಪನ್ ಮಾಡಿಬಿಟ್ಟು ನೋಡೋಣ ವಾಯ್ಸ್ ಯಾವ ಥರ ರೆಕಾರ್ಡ್ ಆಗ್ತಿದೆ ಅಂತೇಳಿ. ಫೈನಲಿ ಮೋಕ ರೋಡ್ ಪಾರಾದ್ವಿ. ಇನ್ನು ಇಲ್ಲಿಂದನೇ ಬಳ್ಳಾರಿ ಸ್ಟಾರ್ಟು. ಗಣಿನಾಡು, ಗಣಿದಣಿಗಳ ನಾಡು ನಮ್ಮ ಬಳ್ಳಾರಿ. ಸೊ ನಾವು ಆಗಲೇ ಮಾಡಿದ ವೀಡಿಯೋ ಬಂದುಬಿಟ್ಟು ಲೇಔಟಲ್ಲಿ, ಈಗಿರೋದು ನಾವು ಗಾಂಧಿನಗರ್ ರೋಡಲ್ಲಿ KB circle ಹತ್ರದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಸ್ಟಾರ್ಟ್ ಏನು ಆಗಲೇ ಆಲ್ರೆಡಿ ಆಗೋಯ್ತು ಲೇಔಟಲ್ಲಿ. ಸೊ ನಿಮಗೆ ನನ್ನ ಬೈಕ್ ಬಗ್ಗೆ, ಗೋಪ್ರೋ ಬಗ್ಗೆ ಹೇಳಬೇಕು. ಗೋಪ್ರೋ ಬಂದುಬಿಟ್ಟು ಹೀರೋ 9. ಸೊ ತುಂಬ ಹಳೇದೆ, ತುಂಬ ದಿನ ಆಯಿತು ತೊಗೊಂಡು. ಬಟ್ ವೀಡಿಯೋಸ್ ಮಾಡಲಿಕ್ಕೆ ಅಂತ ತೊಗೊಂಡಿದ್ದೆ, ಟೈಮ್ ಬಂದಿಲ್ಲ ವೀಡಿಯೋಸ್ ಮಾಡಲಿಕ್ಕೆ. ಸೊ ಈಗ ನನಗೆ ಟೈಮ್ ಸಖತ್ತಾಗಿದೆ, ನನ್ನ ಟೈಮ್ ಚೆನ್ನಾಗಿ ನಡೀತಿದೆ. ಸೊ ಅದಕ್ಕೆ ವೀಡಿಯೋಸ್ ಮಾಡೋಣ ಅಂತೇಳಿ ಡಿಸೈಡ್ ಆಗಿದ್ದೀನಿ. ಸೊ ಬೈಕ್ ಬಂದುಬಿಟ್ಟು 2021 BS6 ಮಾಡಲು, ಶೋರೂಮ್ ಬೈಕೇ ತೊಗೊಂಡಿದ್ದು. ಆಲ್ಮೋಸ್ಟ್ ಆಲ್ 4 years complete ಆಗಲಿಕ್ಕೆ ಬರ್ತಿದೆ. ಈ ಆಗಸ್ಟ್ ಬಂತಂದರೆ 4 years complete ಆಗುತ್ತೆ. ಸೊ ಗಾಡಿನೂ ಸಖತ್ತಾಗಿದೆ. ನಿಮಗೆ ಗಾಡಿ ಬಗ್ಗೆ ಲೈಕ್ ರಿವ್ಯೂ ಏನಾದರೂ ಬೇಕಂದ್ರೂ ಹೇಳ್ತೀನಿ, ಅಥವಾ ನಿಮಗೆ ಇದ್ರ ಮೈಲೇಜ್ ಏನಿದೆ, 4 ವರ್ಷ ಆಯ್ತಲ್ಲ, ನೀವೇನೇನು ಚೇಂಜ್ ಮಾಡಿದ್ರಾ ಗಾಡಿನಲ್ಲಿ ಅಂತ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಕೇಳ್ಬೋದು. ಅಥವಾ ನೀವು NS ತೊಗೋಬೇಕಾದಾಗ ಡೌಟಲ್ಲಿ ಇದ್ದೀರಂದ್ರೂ ಕೇಳ್ಬೋದು. ಅಥವಾ ಈ ಗಾಡಿನಲ್ಲಿ ನಿಮ್ಗೆ ಏನು ಕೆಟ್ಟದ್ದು ಅನ್ನಿಸ್ತು, ಗಾಡಿನಲ್ಲಿ ಯಾವ ಥರ ಮೈನಸ್ ಪಾಯಿಂಟ್ಸ್ ಇದೆ, ಅದೆಲ್ಲ ನೀವು ಎನ್ಕ್ವೈರಿ ಮಾಡ್ಬೋದು. ಹೌದು, ಈ ಗಾಡಿನಲ್ಲಿ ಕೆಲವೊಂದು ಮೈನಸ್ ಪಾಯಿಂಟ್ಸ್ನೂ ಇದೆ, ಅದನ್ನು ಜನಕ್ಕೆ ಗೊತ್ತಾಗಬೇಕು. ಈ ಗಾಡಿನಲ್ಲಿ ಪ್ರಾಬ್ಲಮ್ ಏನಿಲ್ಲ ಗುರು, ಹಿಂದೆ ಕುಂದ್ರೋರ್ಗೆ ಕಂಫರ್ಟ್ ಇರಲ್ಲ, ಪಿಲಿಯನ್ ರೈಡರ್ಗೆ ಕಂಫರ್ಟ್ ಅನ್ನೋದು ಇರಲ್ಲ. ಸೊ 200 ಸೆಗ್ಮೆಂಟಲ್ಲಿ ಇದಕ್ಕಿಂತ ಒಳ್ಳೆ ಗಾಡಿ ಯಾವುದೂ ಇಲ್ಲ. ಆ್ಯಂಡ್ ಮೇಂಟೆನೆನ್ಸ್ನು ಅಷ್ಟೇ ತೀರಾ ಕಡಿಮೆ ಅಂದರೆ ಕಡಿಮೆ, ಬೆಸ್ಟ್ ಬಡ್ಜೆಟ್ ಬೈಕ್ ಅನ್ಬೋದು 200 ಸೆಗ್ಮೆಂಟ್. ಅದು ಬಜಾಜಲ್ಲೂ NSಗೆ ಹೆಸರಿಡೋ ಥರಾನೇ ಇಲ್ಲ. NS and 220 ಆಗಿರಲಿ, RS ಆಗಿರಲಿ, ಇವೆಲ್ಲ ಒಂದು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಒಳ್ಳೆ ಕ್ರೇಜ್ನ ತಂದಿರೋ ಬೈಕ್ಸ್ ಇವು.
ಪಲ್ಸರ್ ಬೈಕ್ಸ್ ಎಲ್ಲ ಒಂದು ಯಂಗ್ಸ್ಟರ್ಸ್ಗೆಲ್ಲ ಒಂದು ಒಳ್ಳೆ ಬೈಕ್ಸ್ ಅನ್ಬೋದು. ಬಡ್ಜೆಟಲ್ಲಿ ಒಳ್ಳೆ ಬೈಕ್ ಪ್ರೊವೈಡ್ ಮಾಡಿದರು ಇವರು ಸ್ಟಾರ್ಟಿಂಗಲ್ಲಿ. ಆಗಿಂದ ಈಗವರೆಗೂ NS ಆಗಿರಲಿ, RS ಆಗಿರಲಿ, 220 ಆಗಿರಲಿ, ಇನ್ನು old legendary bike 150, Pulsar 150 round ಹೆಡ್ಲೈಟ್ದು, ಅದನ್ನು ಒಳ್ಳೆ ಬೈಕೆ. ಸೊ NSಗಂತೂ ಫ್ಯಾನ್ ಬೇಸ್ ಒಂದು ರೇಂಜಲ್ಲಿದೆ. ಬಟ್ ಗಾಡಿನೂ ಹಂಗೆ ಬೆಂಕಿ ಗುರು. ಏನಾದ್ರೂ 4-5 ವರ್ಷದಲ್ಲಿ ನಾನು ಈ ಗಾಡಿನ 45 or 46,000 kilometers ತಿರ್ಸಿದ್ದೀನಿ. But long ಅಂದರೆ ಬೆಂಗ್ಳೂರಿಗೆ ಹೋಗಿದ್ದೀನಿ. ಆಲ್ಮೋಸ್ಟ್ ಆಲ್ 300 400 ನಾನ್ ಸ್ಟಾಪಾಗಿ ಜರ್ನಿ ಮಾಡಿದ್ದೀನಿ. ಅಂದರೆ ಲೈಕ್ ನಾನ್ ಸ್ಟಾಪ್ ಅಂದರೆ ನಿಂದ್ರಿಸಿ ಟೀಗೆ ಅದಕ್ಕೆ ಇದಕ್ಕೆ ನಿಂದ್ರಿಸಿದ್ದೀವಿ ಗುರು. ಮತ್ತು ಲಾಂಗ್ ನಾನ್ ಸ್ಟಾಪ್ ಅಂದರೆ ಬೆಳಗ್ಗೆ ಹತ್ತಿದ್ದವ್ರು ರಾತ್ರಿ ಇಳ್ದೀವಿ ಅಂತಲ್ಲ, ಹೋಗಿದ್ದೀನಿ ನಾನ್ ಸ್ಟಾಪ್ 300 400 kilometers. ನಾನು ಬೆಂಗಳೂರಿಗೆ ಇಲ್ಲಿಂದ 4:30ಗೆ ಬಿಟ್ಟಿದ್ರೆ ಅಲ್ಲಿ ನಾನು 7:45ಗೆಲ್ಲ ರೀಚ್ ಆಗಿದ್ದೆ ಈ ಬೈಕಲ್ಲಿ. ಸೊ ಇಲ್ಲಿ ಹಿಂದೆ ಸ್ವಲ್ಪ ತೆಳ್ಳಗಿರೋರು ಅವರು ಇವರು ಅಂದರೆ ಅಡ್ಜಸ್ಟ್ ಆಗ್ತಾರೆ, ಕುಂದ್ರಬೋದು ಕಂಫರ್ಟಾಗಿ. ಲೈಕ್ ಜಾಸ್ತಿ ವೇಟ್ ಇದ್ದಾರಂದರೆ ಕಷ್ಟ. ಕೊನೆವರೆಗೆ ನನ್ನ ವಿಡಿಯೋ ನೋಡಿದವ್ರಿಗೆಲ್ಲರಿಗೆ ತುಂಬ ಹೃದಯದ ವಂದನೆಗಳು.
Not bad, not bad.
So ಈ ವಿಡಿಯೋನ ಯಾರು ಕೊನೆವರೆಗೆ ನೋಡಿದ್ರೆ ಇನ್ನೊಂದು ಜೊತೆ thanks ಹೇಳ್ತಿದ್ದೀನಿ ಗುರು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. ನನ್ನ ಚಾನಲ್ನ Subscribe ಮಾಡೋದಲ್ದಂಗೆ ಗಂಟೆನ ಪ್ರೆಸ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ಸ್ ನಿಮ್ಗೆ ಬರ್ತಿರುತ್ತೆ. And one more important thing ಏನಪ್ಪ ಅಂದರೆ, ಈ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತಂದರೆ, ಎಡಿಟಿಂಗ್, ಸೌಂಡ್, ಆಡಿಯೋ ಏನೇ ಇರಲಿ, ಏನಾದರೂ ಇತ್ತಂದರೆ ಕಾಮೆಂಟ್ ಮಾಡಿ ತಿಳಿಸ್ಕೊಳ್ಳಿ, ನಾವು ಅದನ್ನು ಸರಿ ಮಾಡೋಣ. ಮತ್ತೆ ಸಿಗೋಣ ಮತ್ತೆ ಬೇರೆ ಒಂದು ವಿಡಿಯೋದಲ್ಲಿ. ತುಂಬ thanks ಎಲ್ಲರಿಗೂ. ಬಾಯ್ ಬಾಯ್.